ಏ ಕೃಷ್ಣ ಮಾಧವ ಮುರಾರಿ, ದರುಶನವಾಣಿ ತೋರೆಯ ದೇವ, ದರುಶನವಾಣಿ ತೋರೆಯ, ದರುಶನವಾಣಿ ತೋರೆಯ ದೇವ, ದರುಶನವಾಣಿ ತೋರೆಯ. ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಮಾಧವ, ಪಾಂಡವರೈವರ ಪ್ರಾಣವು ನೀನು ಪರಮಾತ್ಮ, ಪಾಂಡವರೈವರ ಪ್ರಾಣವು ನೀನು, ಪರಮ ದಯಾಕರ ಕೊಡು ಎನಗ ಭಯವ ಜನಾರ್ದನ, ಪರಮ ದಯಾಕರ ಕೊಡು ಎನಗ ಭಯವ, ಜೀವವು ನೀನೆಂದು ನಂಬಿಹೇನಯ್ಯ, ಜೀವವು ನೀನೆಂದು ನಂಬಿಹೇನಯ್ಯ, ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿ, ದರುಶನವಾಣಿ ತೋರೆಯ ದೇವ, ದರುಶನವಾಣಿ ತೋರೆಯ ಪರಮಾತ್ಮ. ಅರಣ್ಯವಾಸವ ಆಜ್ಞಾನುಸಾರದಿ, ಅರಣ್ಯವಾಸ ಅವರ ಜ್ಞಾನುಸಾರದಿ, ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಕೇಶವ. ಆನಂದದಿ ನಾವು ಕಳೆದೆವು ದೇವ, ಆನಂದದಿ ನಾವು ಕಳೆದೆವು ದೇವ, ಪಾಮರರಾದ ಪಾಂಡವರಿಗೆ ನೀ ಜನಾರ್ದನ, ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ, ಧರ್ಮದಿ ರಾಜ್ಯವ ದೊರಕಿಸೋ ದೇವ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ, ದರುಶನವಾಣಿ ತೋರೆಯ ದೇವ, ದರುಶನವಾಣಿ ತೋರೆಯ ಕೃಷ್ಣ ಶ್ರೀಹರಿ. ವಾಸುದೇವ, ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಕಳೆದರೂ ಸಹ ನಮ್ಮ ಕಷ್ಟಗಳೇ ಕಳೆಯಲಿಲ್ಲ. ಆದುದರಿಂದ ಅಣ್ಣ ಧರ್ಮನಂದನನ ಅಪೇಕ್ಷೆಯಂತೆ ನಿನ್ನನ್ನು ಕಾಣಲು ನಾನಿಂದು ದ್ವಾರಕೆಗೆ ಬರುತ್ತಿರುವೆನು. ನನಗೆ ದರ್ಶನವಿತ್ತು ಅನುಗ್ರಹಿಸು ಪರಮಾತ್ಮ.
ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರುಹೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಅಲಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗ ಮೆಸಗಿದರು. ಆ ಭೀಮ ಅಲಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗ ಮೆಸಗಿದರು. ಕರಿಮನವನು ಎದೆಗಿಡದೆ ಮದಕರಿ ಅನ್ವಯ ಕೊಬ್ಬಿಯನು, ಕರಿಮನವನು ಎದೆಗೆಡದೆ ಮದಕರಿ ಅನ್ವಯ ಕೊಬ್ಬಿಯನು. ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರ ಆರ್ಭಟವ, ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರ ಆರ್ಭಟವ. ಕದನದಲ್ಲಿ ಮದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವು ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮದಿಸುವ ಶತ್ರುಗಳ, ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮದಿಸುವ ಶತ್ರುಗಳ, ಭಾಮ ರಮಣನು ಎನ್ನಶವಾದರ ಬಾಳ್ವ ಕೈಬ ಭೀಮನ, ಭಾಮ ರಮಣನು ಎನ್ನಶವಾದರ ಬಾಳ್ವ ಕೈವನ ಭೀಮನ. ಮಧ್ಯಮ ಪಾಂಡವ ಪಾರ್ಥನವರಿ ಮಿತ್ರ ಕರ್ಣ ತೊಟ್ಟಿಯನು ಪಣವ, ಮಧ್ಯಮ ಪಾಂಡವ ಪಾರ್ಥನ ವರಿಸಲು ಮಿತ್ರ ಕರ್ಣ ತೊಟ್ಟಿಯನು ಪ ಕುರು ಸಿಂಹಾಸನದೊಳು ಕುಳಿತು ನಿರುತವು ಅರುಷದಿ ಧರೆಯ ನಾಳ್ವೆ, ಕುರು ಸಿಂಹಾಸನದೊಳು ಕುಳಿತು ನಿರುತದು ಅರಿಸದು ಧರೆಯ ನಾಳ್ವೆ. ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ, ಕುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಪಾಂಡವರು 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 ಅವರಾದರೂ ಅವರಾದರೂ ಈ ಪೃಥ್ವಿಯನ್ನು ಆಳಲು ಅಸಮರ್ಥರು. ಧರ್ಮ ಕ್ಷೇತ್ರವಾದ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಈ ದುರ್ಯೋಧನನಿಂದ ಅವರಿಗಾಗುವ ಹಿಂಸೆ ಅತಿ ಭಯಾನಕವೆನಿಸುವುದು. ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ನಾನೇ ಮೊದಲು ದ್ವಾರಕೆಯನ್ನು ಸೇರಿ ಶ್ರೀಕೃಷ್ಣ ಬಲರಾಮರ ಸಹಾಯವನ್ನು ಪಡೆಯುವೆನು.